Hey guys, welcome back to my YouTube channel. ಇವಾಗ ನಾವು ಹಬ್ಬಕ್ಕೆ ಶಾಪಿಂಗ್ ಹೊರಟಿದ್ದೀವಿ ಸುದರ್ಶನ್ ಸಿಲ್ಕ್ಗೆ. ನಾನು ರೇಷ್ಮೆ ಸೀರೆ ತೊಗೋಬೇಕು ಮತ್ತು ನನ್ನ ತಂಗಿ ಮೈಸೂರು ಸೀರೆ ತೊಗೋಬೇಕು ಅಂತಂದ್ಲು. ಹಬ್ಬಕ್ಕೆ ಹಾಗೆ saree shopping ಮಾಡಬೇಕು ಅಂತ ನಾವು ಸುದರ್ಶನಿಗೆ ಹೋದ್ವಿ. ಫಸ್ಟು ನಾವು ಕುಬೇರನಲ್ಲಿ ನನಗೆ ಸಿಲ್ಕ್ ಸ್ಯಾರಿ ತೊಗೊಂಡು ಆಮೇಲೆ ನಾವು ಸುದರ್ಶನಿಗೆ ಹೋದ್ವಿ. ಮೈಸೂರು ಸಿಲ್ಕ್ ಸ್ಯಾರಿ ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ಸ್ ಅಂತ. ಆ್ಯಂಡ್ ಹೌದು, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್. ಆ್ಯಂಡ್ ಆಫರ್ಸು ಅಷ್ಟೇ, ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಆಫರ್ಸ್ ಇದೆ. ಸೊ ನಾವು ಬೆಳಗ್ಗೆ ಟಿಫಿನ್ ಮಾಡಿಕೊಂಡು ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ನಾವು ಹೋಗಿದ್ದು ಮಧ್ಯಾಹ್ನ ಮನೆ ಬಿಟ್ಟಿದ್ದು ನಾವು ಒಂದು 3 o'clock ಆಗಿತ್ತು ಅನಿಸುತ್ತೆ, 3 to 4. So ನಾವಿಲ್ಲಿ ಶಾಪಿಂಗ್ ಸ್ಟಾರ್ಟ್ ಮಾಡಿದ್ದು 5 ಗಂಟೆಗೆ. ಆ್ಯಂಡ್ ನಾವು ಮನೆಗೆ ರಿಟರ್ನ್ ಆಗಿದ್ದು ರಾತ್ರಿ 9 ಗಂಟೆ ಆಗಿತ್ತು. ಸೊ ನಾನು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡಿಲ್ಲ. ನಿಮಗೆ ನೆಕ್ಸ್ಟ್ ಡೇ ವ್ಲಾಗಲ್ಲಿ ಯಾವ್ಯಾವ ಸೀರೆ ತೊಗೊಂಡೆ ಅಂತ ತೋರಿಸಿದ್ದೀನಿ. ಕಂಟಿನ್ಯೂಷನ್ ವ್ಲಾಗ್ ಇದೆ ನೋಡಿ, ಫುಲ್ ಎಂಡ್ವರೆಗೂ ನೋಡಿ, ನಾವು ಏನೇನು ಸ್ಯಾರಿ ಶಾಪ್ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಆ್ಯಂಡ್ ನನ್ನ ತಂಗಿ ತೊಗೊಂಡಿದ್ದು ಮೈಸೂರು ಸಿಲ್ಕ್ ಸ್ಯಾರಿ ಅಂತೂ ತುಂಬ ತುಂಬ ಪ್ರಿಟಿಯಾಗಿದೆ. ನನಗೂ ಅಷ್ಟೇ ತುಂಬ ಇಷ್ಟ ಆಯಿತು. ಬಟ್ ನಾನು ಇವಾಗ ಸದ್ಯಕ್ಕೆ ಮೈಸೂರು ಸಿಲ್ಕ್ ಸ್ಯಾರಿ ಬೇಡ, ನಾನು ಇನ್ನು ನನ್ನ ತಮ್ಮ ಮದುವೆ ಬರುತ್ತೆ ಆವಾಗ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡಿಲ್ಲ. ನನ್ನ ಹತ್ರ ಆಲ್ರೆಡಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಇದೆ. ಸೊ ಇವಾಗ ಒಂದು ಸ್ಯಾರಿ ಮೈಸೂರು ಸಿಲ್ಕು ಮತ್ತು ಬೇರೆ ಸಿಲ್ಕ್ ಸ್ಯಾರಿ ಮತ್ತು ಕ್ರೇಪ್ ಸ್ಯಾರೀಸ್ ಎಲ್ಲ almost like 10 to 12 sarees purchase ಮಾಡಿದ್ವಿ ಅನಿಸುತ್ತೆ. ಸೊ ಎಲ್ಲ ಸ್ಯಾರೀಸ್ ನಾನು ನಿಮಗೆ ಎಂಡ್ವರೆಗೂ ನೋಡಿ ತೋರಿಸ್ತೀನಿ ಯಾವ್ಯಾವ ಸ್ಯಾರಿ ತೊಗೊಂಡ್ವಿ ಅಂತ. ಆ್ಯಂಡ್ ನಾವಿಲ್ಲಿ ನನ್ನ ಮಗಳು ಮತ್ತು ನನ್ನ ತಂಗಿ ಅವ್ರ ಮಗಳನ್ನ ಕರ್ಕೊಂಡು ಬಂದಿದ್ವಿ. ಅವರಿಬ್ಬರನ್ನ ಹಿಡಿಯೋಷ್ಟರಲ್ಲಿ ನಮಗೆ ಸಾಕಾಗೋಗಿತ್ತು. ಸ್ಯಾರಿ ಶಾಪ್ ಮಾಡೋದಕ್ಕಿಂತ ನಮ್ಗೆ ಅವರಿಬ್ಬರು ನೋಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗಿತ್ತು. ಆ್ಯಂಡ್ ಫಸ್ಟ್ ಅವರಿಬ್ಬರಿಗೆ ಏನಾದ್ರು ತಿನ್ನಿಸ್ಬಿಟ್ಟು ಕರ್ಕೊಂಡು ಹೋಗೋಣ, ಸೊ ಅವಾಗ ಅವ್ರು ಆರಾಮಾಗಿರ್ತಾರೆ ಅಂತ ಕರ್ಕೊಂಬಂದ್ವಿ. ಆದರೂ ಅವ್ರು ಇಲ್ಲಿ ಏನೂ ತಿಂದಿಲ್ಲ, ನಾವೇ ತಿಂದ್ಬಿಟ್ಟು ಮತ್ತು saree shopping ಮಾಡೋಕ್ಕೆ ಹೋದ್ವಿ. ಅವರಿಬ್ಬರು ಆಟ ಆಡ್ತಾನೇ ಇದ್ದರು. ಮಕ್ಕಳನ್ನ ಕರ್ಕೊಂಡು ಶಾಪಿಂಗ್ ಬರೋದಂದರೆ ಎಷ್ಟು ಹಿಂಸೆ ಅಂದರೆ. ಆ್ಯಂಡ್ ನನ್ನ ಮಗ ಬಂದಿರಲಿಲ್ಲ. ನನ್ನ ಮಗ ಬಂದಿದ್ದರೆ 3 ಜನನೂ ಸೇರಿಕೊಂಡು ನಮಗೆ ಸ್ಯಾರಿ ತೊಗೊಳಕ್ಕೆ ಬಿಡ್ತಾಯಿರಲಿಲ್ಲ. ಅವ್ನು ಸ್ಕೂಲಿಗೆ ಹೋಗಿ ಬರೋದು ಆಲ್ಮೋಸ್ಟ್ ಈವ್ನಿಂಗ್ ಆಗುತ್ತೆ. ಅದಕ್ಕೆ ನಾವೇ ಬಂದ್ವಿ. ಆ್ಯಂಡ್ ನಮ್ಮ ಜೊತೆ ನಮ್ಮ ಚಿಕ್ಕಮ್ಮನೂ ಬಂದಿದ್ದರು, ನಮ್ಮಮ್ಮ, ತಂಗಿ. ಸೊ ಎಲ್ಲರೂ ಶಾಪಿಂಗ್ ಮಾಡ್ಕೊಂಡು ಹೋದ್ವಿ. ಹೋಗೋಷ್ಟರಲ್ಲಿ 9 ಗಂಟೆ ಆಯಿತು. ನಮ್ಮಮ್ಮ ಬಂದಿಲ್ಲ. ನಮ್ಮಮ್ಮ ಇನ್ನೇನು ನೆಕ್ಸ್ಟ್ ವೀಕಲ್ಲಿ ಹೋಗೋಣ, ನಮ್ಮಮ್ಮನೂ ಮೈಸೂರು ಸಿಲ್ಕ್ ಸ್ಯಾರಿನೇ ತೊಗೋಬೇಕು ಅಂತ ಇದ್ದಾರೆ. ಸೊ ಅಗೇನ್ ನಾನು ಮತ್ತೆ ಸುದರ್ಶನ್ಗೆ ಬರ್ತೀನಿ ಇನ್ನೊಂದು ವಾರ ಆದಮೇಲೆ. ಆ್ಯಂಡ್ ಆವಾಗಲೂ ತೋರಿಸ್ತೀನಿ ನಮ್ಮಮ್ಮ ಯಾವ ಸ್ಯಾರಿ ತೊಗೊಂಡ್ರು ಅಂತ. ಆ್ಯಂಡ್ ಆಫರ್ಸ್ ಇದೆ ಸುದರ್ಶನಲ್ಲಿ. ಆ್ಯಂಡ್ 10,000ಗೆ ನಾವು ಶಾಪ್ ಮಾಡಿದ್ರೆ ಲೈಕ್ 500 ವೌಚರ್ ಕೊಡ್ತಾರೆ. ಬಟ್ ವೌಚರ್ನ ನಾವು ಅಗೇನ್ ಅಲ್ಲೇ ಶಾಪಿಂಗ್ ಮಾಡಿ ಯೂಸ್ ಮಾಡ್ಕೋಬೇಕು. ಅದು ಒಂದು ಬಿಗ್ ಹೆಕ್ಟಿಕ್ ಆಯಿತಾ. ನಾವು ಆ್ಯಕ್ಚುಲಿ ಒಂದು ವೌಚರ್ಗೆ ನಾವೇನು ತೊಗೊಂಡೇ ಇಲ್ಲ. 250 ರುಪೀಸ್ಗೆ ಒಂದು ವೌಚರಿಗೆ ಮಾತ್ರ ನನ್ನ ತಂಗಿ ಟೀ ಶರ್ಟ್ ತೊಗೊಂಡ್ಲು. ತುಂಬ ಲಾಸ್ಟಲ್ಲಿ ತುಂಬ ಕಷ್ಟ ಆಗೋಯ್ತು ಇವರಿಬ್ಬರನ್ನ ನೋಡ್ಕೊಳ್ಳೋ ಅಷ್ಟರಲ್ಲಿ. ಸೊ ನಾವು ಏನೂ ಬೇಡ ಬಂದ್ಬಿಡು, ವೌಚರ್ ಹೋದರೆ ಹೋಗಲಿ ಅಂತ ಬಂದುಬಿಟ್ವಿ. ಆ್ಯಂಡ್ ಮಲ್ಲೇಶ್ವರಂ ಸುದರ್ಶನಲ್ಲಿ ಆ್ಯಕ್ಚುಲಿ ರೆಸ್ಟೋರೆಂಟ್ಗೆ ಕೂಪನ್ಸ್ ಕೊಡ್ತಾರೆ, ನಾವು ಅಲ್ಲೇ ರೆಸ್ಟೋರೆಂಟ್ಗೆ ಯೂಸ್ ಮಾಡ್ಕೋಬೋದು ರೂಫ್ ಟಾಪ್ ರೆಸ್ಟೋರೆಂಟಲ್ಲಿ. ಬಟ್ ಇಲ್ಲಿ ಹಾಗಲ್ಲ, ಅವ್ರು ಕೊಡೋ ಕೂಪನ್ಸ್ನ ನಾವು ಅಲ್ಲೇ ಶಾಪ್ ಮಾಡಬೇಕು ಆ್ಯಂಡ್ ಎಕ್ಸೆಪ್ಟ್ ಸ್ಯಾರೀಸ್ನ ಶಾಪ್ ಮಾಡಬೇಕು. ಆ್ಯಂಡ್ ಮಕ್ಕಳು ಕಲೆಕ್ಷನ್ಸ್ ಎಲ್ಲ ನಮ್ಗೆ ಅಷ್ಟು ಇಷ್ಟ ಆಗಿಲ್ಲ. ಸೊ ನಾನೇನು ತೊಗೊಂಡೇ ಇಲ್ಲ. ಲಾಸ್ಟಲ್ಲಿ 250 ರುಪೀಸ್ ಕೂಪನ್ಗೆ ನಾವೇನು ತೊಗೊಂಡೇ ಇಲ್ಲ, ಹಾಗೆ ಬಿಟ್ಬಿಟ್ಟು ಬಂದುಬಿಟ್ವಿ. ನನ್ನ ತಂಗಿ ಫಸ್ಟೇ ಕೂಪನ್ ಇಸ್ಕೊಂಡ್ಲು. ಮತ್ತು ಇನ್ನೊಂದೇನೆಂದರೆ ಬಿಲ್ಲಿಂಗಲ್ಲೂ ಅಷ್ಟೇ ಕೂಪನ್ಸ್ ತೊಗೋಬೇಕು, ಮತ್ತು ಹೋಗಿ ಬಿಲ್ ಮಾಡಿಸ್ಬೇಕು. ನಿಜ ಅದೊಂದು ದೊಡ್ಡ ತಲೆನೋವು. ಆ್ಯಂಡ್ ಇವಾಗ ನೋಡಿ ಕಲೆಕ್ಷನ್ಸ್, ಮೈಸೂರು ಸಿಲ್ಕ್ ಸ್ಯಾರಿ ಅಂತೂ ಸಖತ್ತಾಗಿದೆ. ಇವಾಗ ಆಗ್ತಿರೋ ಸ್ಯಾರಿನೇ ನನ್ನ ತಂಗಿ ಪರ್ಚೇಸ್ ಮಾಡಿದ್ದು. Cream pink and green combination ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಇನ್ನೊಂದು ಸ್ಯಾರಿ ನಾನು ರೆಕಾರ್ಡ್ ಮಾಡ್ಕೊಳ್ಳೋದು ಮರ್ತೋದೆ, ವೈಟ್ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿತ್ತು. ಅದು 10K+ ಅನಿಸುತ್ತೆ. ಆ್ಯಂಡ್ ನನ್ನ ತಂಗಿ ತೊಗೊಂಡಿದ್ದು 8,000. ಆ್ಯಂಡ್ ಓಕೆ, ಅದು 150 ಗ್ರಾಮ್ ಅನಿಸುತ್ತೆ. ಗ್ರಾಮ್ಸ್ ನಾವು ಕೇಳಲಿಲ್ಲ, ಬಟ್ ನನಗೆ ನೋಡಿದ್ರೆ ಸ್ಯಾರೀಸಲ್ಲಿ ಗೊತ್ತಾಗುತ್ತೆ ಮೈಸೂರು ಸಿಲ್ಕ್ ಸ್ಯಾರಿ, ಕ್ರೇಪ್ ಸ್ಯಾರೀಸು ಒರಿಜಿನಲ್ಲು ಮತ್ತು ಅದು ನೋಡಿದ್ರೆ ಗೊತ್ತಾಗುತ್ತೆ. ಶೈನಿಂಗ್ ವೈಸ್ ಎಲ್ಲ ಅದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಕ್ರೇಪ್ ಸ್ಯಾರೀಸು ಡಿಫ್ರೆನ್ಸ್ ಎಲ್ಲ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಯೂಶ್ವಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಅದು ಸಾಫ್ಟ್ನೆಸ್ಸು ಮತ್ತು ಅದು ಸಖತ್ ಇಷ್ಟ ನನಗಂತೂ. ಮೈಸೂರು ಸಿಲ್ಕ್ ಸ್ಯಾರಿ ಅಂತೂ ನನಗೂ ನಮ್ಮಮ್ಮಗೂ ತುಂಬ ತುಂಬ ಅಂದರೆ ತುಂಬ ಇಷ್ಟ. ನಾವು ಅವಾಗಿಂದ ಪ್ಲೇನ್ ಸ್ಯಾರೀಸ್ ಕಲೆಕ್ಷನ್ಸ್ ಇಟ್ಕೊಂಡಿದ್ದೀವಿ. ನಮ್ಮಮ್ಮನೂ ಅಷ್ಟೇ, ನಾನು ಹುಟ್ಟೋಕ್ಕೆ ಮುಂಚೆಯಿಂದನೂ ಮೈಸೂರು ಸಿಲ್ಕ್ ಸ್ಯಾರೀಸ್ ತೊಗೋತಾ ಇದ್ದಾರೆ. ಇವಾಗ ಅದು ಟ್ರೆಂಡಿಂಗಲ್ಲಿರೋದು. ಇವಾಗ ನೋಡ್ತಿದ್ದೀರಲ್ಲ, ಈ ಸ್ಯಾರಿನೇ ಅವಳು ತೊಗೊಂಡಿದ್ದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾವಿಲ್ಲಿ ಯಾವ್ಯಾವ ಸ್ಯಾರಿ ನೋಡಿದ್ವಿ ಏನೇನು ಅಂತ ನಾನು ರೆಕಾರ್ಡ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಇವರಿಬ್ಬರು ಇಂದನೂ. ಸೊ ನಾವು ಸ್ಯಾರಿ ತೊಗೊಂಡು ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ಮನೆಗೆ ಬಂದು ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೇನೆ.
Hello guys, welcome back. ನಿನ್ನೆ ನಾವು ಚಿಕ್ಕಪೇಟೆಗೆ ಹೋಗಿ ಸ್ಯಾರೀಸ್ ಎಲ್ಲ ಶಾಪ್ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ಅದನ್ನು ನಿಮಗೆ ತೋರ್ಸೋಣ ಅಂತ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಸೊ ನಿನ್ನೆ ಶಾಪಿಂಗಿಂದ ಏನೇನು ತೊಗೊಂಬಂದೆ, ಸೊ ನಿನ್ನೆ ಶಾಪಿಂಗಿಂದ ಯಾವ್ಯಾವ ಸೀರೆ ತೊಗೊಬಂದೆ ಅಂತ ತೋರಿಸ್ತೀನಿ ನಿಮಗೆ. ಆ್ಯಂಡ್ ಆಲ್ಮೋಸ್ಟ್ ನಾವು ಒಂದು 10 ಸ್ಯಾರೀಸ್ ತೊಗೊಂಡ್ವಿ ನಿನ್ನೆ. ಮೈಸೂರು ಸಿಲ್ಕ್ ಮತ್ತು ಕ್ರೇಪ್ ಸಿಲ್ಕ್ ಮತ್ತು ನಾನು ರೇಷ್ಮೆ ಸಿಲ್ಕ್ ಸ್ಯಾರಿನೂ ತೊಗೊಂಡೆ. ಸೊ ಯಾವ್ಯಾವ ಸ್ಯಾರಿ ತೊಗೊಂಡೆ ಅಂತ ನಿಮಗೆ ತೋರಿಸ್ತೀನಿ. ಇದು ಬಂದು ನಾನು ತೊಗೊಂಡಿರೋ ಸ್ಯಾರಿ ಹಬ್ಬಕ್ಕೆ, ರೇಷ್ಮೆ ಸೀರೆ. ಇದು ನೋಡಿ, ಈ ಥರ ಇದೆ. ಆ್ಯಂಡ್ ಈ ಸ್ಯಾರಿ ಪ್ರೈಸ್ ಬಂದು, ಇದು ಪ್ರೈಸ್ ಬಂದು ಆ್ಯಕ್ಚುಲ್ ಪ್ರೈಸ್ ಇದು 9500. ಆ್ಯಂಡ್ ಇವಾಗ ಆಫರ್ ಇರೋದಕ್ಕೆ ಕುಬೇರನಲ್ಲಿ ನಮಗೆ ಲೈಕ್ 7000 ಚೇಂಜ್ ಹಂಗೆ ಸಿಕ್ತು. ಆ್ಯಂಡ್ ಇನ್ನೊಂದು ಸ್ಯಾರಿ ನಾನು ತೊಗೊಂಡಿದ್ದೀನಿ. ಸ್ಯಾರಿ ಆ್ಯಂಡ್ ಸ್ಯಾರಿ ಇದು ನಾನು ತೊಗೊಂಡಿರೋ ಸಿಲ್ಕ್ ಸ್ಯಾರಿ. ಇದು ಆ್ಯಕ್ಚುಲಿ ಒಂದು ಒಕೇಶನ್ ಇದೆ, ಫ್ಯಾಮಿಲಿ ಫಂಕ್ಷನ್ ಇದೆ, ಅದಕ್ಕೆ ಬ್ಲೌಸ್ ಹೊಲ್ಸ್ಕೊಳ್ಳೋಣ ಅಂತ ನಾನು ತೊಗೊಂಡಿರೋದು. ಇದು ಪ್ರೈಸ್ ಬಂದು 18K, 18,000. And ಇದು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿದ್ಮೇಲೆ ತೋರಿಸ್ತೀನಿ ನಿಮಗೆ ಹೇಗೆ ಬರುತ್ತೆ ಅಂತ. ಆ್ಯಕ್ಚುಲಿ ನನಗೆ ತುಂಬ ದಿವಸದಿಂದ ಈ ಸಿಲ್ವರ್ ಕಾಂಬಿನೇಷನಲ್ಲಿ ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ಆ್ಯಂಡ್ ಕ್ರೇಪ್ ಸ್ಯಾರಿ ನನ್ನ ಹತ್ರ ಪ್ಲೇನ್ ಸ್ಯಾರೀಸ್ ಇದೆ, ಲೈಕ್ ಡಬಲ್ ಕಲರ್ ಇಲ್ಲ ಆ್ಯಂಡ್ ತ್ರಿಬಲ್ ಕಲರ್, 3D ಕಲರ್ಸಲ್ಲಿಲ್ಲ, but single ಪ್ಲೇನಲ್ಲಿ ತುಂಬ ಲಾಂಗ್ ಬ್ಯಾಕೆ ತೊಗೊಂಡಿದ್ದೀನಿ. ಸೊ ನಂಗೆ ಇವಾಗ ಕ್ರೇಪ್ ಸ್ಯಾರಿ ಬೇಡ, ಮೈಸೂರು ಸಿಲ್ಕ್ ಅಂತ ಒಂದೇ ಒಂದು ಮೈಸೂರು ಸಿಲ್ಕು ಮತ್ತು ಕ್ರೇಪ್ ಸ್ಯಾರೀಸ್ ತೊಗೊಂಡೆ. ಬಟ್ ನಂಗೆ ಈಗ ರೇಷ್ಮೆ ಸೀರೆ ಬೇಕಿತ್ತು ಒಂದು ಫ್ಯಾಮಿಲಿ ಫಂಕ್ಷನ್ಗೆ. ಸೊ ರೇಷ್ಮೆ ಸೀರೆ ಪರ್ಚೇಸ್ ಮಾಡಿದೆ. ಆ್ಯಂಡ್ ಅದ್ರ ಜೊತೆ ಒಂದು ಮೈಸೂರು ಸಿಲ್ಕ್ ಸೀರೆ. ಮತ್ತು ನನ್ನ ತಂಗಿ ತೊಗೊಂಡಿದ್ದ ಸ್ಯಾರಿ ಅಂತೂ ತುಂಬ ಚೆನ್ನಾಗಿತ್ತು, 8000 ಮೈಸೂರು ಸಿಲ್ಕ್ ಸ್ಯಾರಿ. ಸೊ ನಾನಿವಾಗ ರೇಷ್ಮೆ ಸ್ಯಾರಿಗೇ ಆಲ್ಮೋಸ್ಟ್ 25,000 ಆಗೋಯಿತು ಎರಡು ಸೀರೆಗೂ. ಅದಕ್ಕೆ ನಾನು ಸಿಂಪಲ್ ಆಗಿರೋದು 5,000ಗೆ ಒಂದು ಮೈಸೂರು ಸಿಲ್ಕ್ ಮತ್ತು ಕ್ರೇಪ್ ಸ್ಯಾರೀಸ್ ತೊಗೊಂಡೆ, ಅದನ್ನು ತೋರಿಸ್ತೇನೆ ನಿಮಗೆ. ಇದು ಬಂದು ನಾನು ಹಬ್ಬಕ್ಕೆ ತೊಗೊಂಡಿರೋ ರೇಷ್ಮೆ ಸ್ಯಾರಿ. ನಾನು ಇದನ್ನು ಬ್ಲೌಸ್ ಸ್ಟಿಚ್ ಮಾಡಿಸಿದ್ಮೇಲೆ ನಿಮಗೆ ತೋರಿಸ್ತೀನಿ. ನಾನು ಇಷ್ಟು ಸ್ಯಾರೀಸ್ ತೊಗೊಂಡಿದ್ದೀವಿ ಸುದರ್ಶನಲ್ಲಿ. ಆ್ಯಂಡ್ ಆ್ಯಕ್ಚುಲಿ ಸ್ವಲ್ಪ ಮೆತ್ತಗೆ ಮಾತಾಡ್ತಿದ್ದೀನಿ, ನನ್ನ ಮಗಳು ಮಲ್ಕೊಂಡಿದ್ದಾಳೆ, ಎದ್ಬಿಡ್ತಾಳೆ ಅಂತ ಸ್ವಲ್ಪ ಮೆತ್ತಗೆ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಓಪನ್ ಮಾಡಿ ತೋರಿಸಲ್ಲ, ಒಂದೊಂದೇ ತೋರಿಸ್ತೀನಿ. ಆ್ಯಂಡ್ ಇದು ಬಂದು ಕ್ರೇಪ್ ಸಿಲ್ಕು, ಈ ಥರ ಇದೆ. ಆ್ಯಂಡ್ ಇದರಲ್ಲಿ ಕಲರ್ಸ್ ತೊಗೊಂಡಿದ್ದೀವಿ. ಇದು ಒಂದು ಕಲರು. ಸೊ ಮತ್ತು ಇದೊಂದು ಕಲರ್ ತೊಗೊಂಡಿದ್ದೀನಿ, ಇದೊಂದು ಕಲರು. ಇದು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿದ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಮೈಸೂರು ಸಿಲ್ಕಲ್ಲಿ ನಾನು ನೋಡಿ, ಮೈಸೂರು ಸಿಲ್ಕ್ ಇದು ಬಂದು ಪ್ರೈಸ್ ಬಂದು ಇದು ಬಂದು 5000, 5K ಆಯಿತು. ಆ್ಯಂಡ್ ಬಿಟ್ಟು ಇದೊಂದು ಕಲರು. ಇದೊಂದು ಕಲರು. ಇದೊಂದು ಕಲರು. ಆ್ಯಂಡ್ ಲಾಸ್ಟ್ಗೆ ಇದೊಂದು ಕಲರ್, ಇದೊಂದು ಕಲರ್. ಮತ್ತು ಇನ್ನೊಂದು ಸ್ಯಾರಿ. ಆ್ಯಂಡ್ ಆ್ಯಕ್ಚುಲಿ ನನಗೆ ಈ ಸ್ಯಾರಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೋಡಿ, ಈ ಥರ ತುಂಬ ಚೆನ್ನಾಗಿದೆ ಅಲ್ಲ? ಆ್ಯಂಡ್ ಇದು ಆಲ್ಮೋಸ್ಟ್ ಇವೆರಡು ಸೇಮ್ ಪ್ರೈಸು. ಅಷ್ಟೇ. ನಾನು ನಿನ್ನೆದು ಚಿಕ್ಕಪೇಟೆ ವ್ಲಾಗ್ದು ಸ್ಯಾರೀಸ್ ಯಾವ್ದು ತೊಗೊಂಡೆ ಅಂತ ತೋರಿಸ್ಬೇಕಾಗಿತ್ತು. ಆ್ಯಂಡ್ ಬ್ಲೌಸು ಸ್ಟಿಚಿಗೆ ಹಾಕಬೇಕು. ಸೊ ಬ್ಲೌಸಸ್ ಎಲ್ಲ ಬಂದಮೇಲೆ ಹೇಗಿರುತ್ತೆ ಸ್ಯಾರಿ ಅಂತ ತೋರಿಸ್ತೀನಿ. ಆ್ಯಂಡ್ ನಾನು ಹಬ್ಬಕ್ಕೆ ತೊಗೊಂಡಿದ್ದ ಸ್ಯಾರಿ ಬಂದು ಈ ಸ್ಯಾರಿ ಪಿಂಕ್, ಈ ಸ್ಯಾರಿ ಪಿಂಕ್ ಹಬ್ಬಕ್ಕೆ ತೊಗೊಂಡಿದ್ದು ಈ ಸ್ಯಾರಿ. ಗೊತ್ತಿಲ್ಲ ಫೋಟೋದಲ್ಲಿ ಹೆಂಗೆ, ವಿಡಿಯೋದಲ್ಲಿ ಹೆಂಗೆ ಬರ್ತಿದೆ ಅಂತ. ಇದು ಸೊ ಅಷ್ಟೇ ಗೈಸ್, that's all. So ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಯಾವ್ಯಾವ ಸ್ಯಾರಿ ನಿಮ್ಗೆ ಇಷ್ಟ ಆಯಿತು ಆ್ಯಂಡ್ ಯಾವ್ಯಾವ ಪ್ರೈಸ್ ಅಂತ ನಾನು ಎಲ್ಲ ಮೆನ್ಷನ್ ಮಾಡಿಲ್ಲ. ನಿಮ್ಗೆ ಯಾವ್ದ್ಯಾವುದು ಏನಾದರೂ ಪ್ರೈಸ್ ಬೇಕು ಅಂದರೆ ಜಸ್ಟ್ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. And that's all for today. Thank you, take care, bye.